ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಹಬ್ಬ ನಿಮ್ಮೆಲ್ಲರ ಬಾಳಿನ ಕತ್ತಲನ್ನ ಕಳೆದು ಎಲ್ಲರ ಬಾಳಲ್ಲಿ ಬೆಳಕನ್ನ ತರ್ತು ತರಲಿ ಅಂತ ಆಶಿಸ್ತೀನಿ. ಹಾಗೆ ದೇವರಲ್ಲಿ ಪ್ರಾರ್ಥನೆ ಕೂಡ ಮಾಡ್ಕೊಳ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಅಮಾವಾಸ್ಯೆ, ಮಂಗಳವಾರ, ಸಾಯಂಕಾಲ ಒಂದು ಆರು ಮೂವತ್ತರ ಟೈಮು. ಸೊ ಈಗ ನಾನು ಡೈರೆಕ್ಟಾಗಿ ನಿಮ್ಗೆ welcome ಮಾಡಕತ್ತೀನಿ ನನ್ನ ಲಾಗಿಗೆ. ಇವತ್ತು ನಮ್ಮ ಮನೆಯೊಳಗೆ ಲಕ್ಷ್ಮೀ ಪೂಜೆ ಆಯಿತು, ಏನೆಲ್ಲ ಆಯಿತು, ಹೆಂಗೆಲ್ಲ ಆಯಿತು ಎಲ್ಲನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬೆಳಗ್ಗೆಯಿಂದ ನಿಮ್ಮ ಜೊತೆ ಡೈರೆಕ್ಟಾಗಿ ಈ ಥರ ಬಿಡುವು ಇರಲಿಲ್ಲ ಅಂತ ಹೇಳ್ಬೋದು, ಬ್ಯುಸಿನೇ ಇದ್ದೆ. ಸೊ ಈಗ ಸ್ಟಾರ್ಟ್ ಮಾಡ್ಕೊಂಡೆ. ಮತ್ತು ಇವತ್ತು ನೋಡ್ರಿ ಹೊಸ ನೈಟಿ ಹಾಕೊಂಡಿನಿ, ಇದ ಹೊಸ ಡ್ರೆಸ್ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಡ್ರೆಸ್ ಅಂತೂ ತಗೊಳ್ಳಿಲ್ಲ. ಮತ್ತು ಸಾರಿ ಬೆಳಗ್ಗೆ ಎಲ್ಲ ಕೆಲಸ ಟೈಮ್ನೊಳಗೆ ಸಾರಿ ಹಾಕೊಳಕ್ ಆಗ್ಲಿಲ್ಲ. ಆ ಹಿಂಗಾಗಿ ಈ ಒಂದು ಹೊಸ ನೈಟಿ ಮೇಲೆ ನಾ ಹಬ್ಬ ಮಾಡ್ದೆ ಅಂತ ಹೇಳ್ಬೋದು. ಸೊ ಬೆಳಗ್ಗೆಯಿಂದ ಏನೆಲ್ಲ ಆಯ್ತು, ನಮ್ಮನೆ ದೀಪಾವಳಿ ಹಬ್ಬ, ನಮ್ಮನೆ ಲಕ್ಷ್ಮೀ ಪೂಜೆ ಹೆಂಗಾಯ್ತು ನೋಡ್ಕೊಂಡ್ ಬರ್ರಿ, ಎಲ್ಲಾನು ಶೇರ್ ಮಾಡ್ತೀನಿ ನಿಮ್ ಜೊತೆ. ಸೊ ನೋಡ್ಕೊಂಡ್ ಬರ್ರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಸ್ನೇಹಿತರೆ ಶುಭೋದಯ. ನೋಡ್ರಿ, ಒಂದು ಮಂಗಳವಾರ ಅಮಾವಾಸ್ಯೆ ಬೆಳಗ್ಗೆ ಕಲರ್ಫುಲ್ಲಾದ ರಂಗೋಲಿನ ಬಿಡಿಸಿದ್ಲು ದೀಪದ ಕಾವೇರಿ. ಬಟ್ ಸ್ವಲ್ಪ ಹ್ಯಾಪಿ ದೀಪಾವಳಿ ಬರೀದು ಆ ಕಡೆ ಕುತ್ಕೊಂಡು ಬರೆದು ಬಿಟ್ಟಾಳ, ಅದು ಸ್ವಲ್ಪ ಇದಾಗ್ಯದ. ಸೊ ಈ ರೀತಿಯಾಗಿ ಕಲರ್ಫುಲ್ಲಾಗಿ ರಂಗೋಲಿನ ಬಿಡಿಸಿ ಆದ ನಂತರ ದೇವರು ಬಾಗಿಲಿಗೆ ದೀಪ ಕೂಡ ಹಚ್ಚಿದ್ಲು ಬೆಳಗ್ಗೆ. ಸಾಯಂಕಾಲ ಅಂತೂ ಒಂದು ಸೆಕೆಂಡ್ ನಿಲ್ಲಕತ್ತಿಲ್ಲ ದೀಪ, ನಿಮ್ಗೆ ತೋರಿಸಿದೆ ನಾನು. ಮತ್ತು ಇಲ್ಲೇ ನೋಡ್ರಿ ಬಾಗಿಲಂತೂ ಅಲಂಕಾರ ಆಗೇ ಆಗಿತ್ತು. ಮತ್ತು ಫ್ರೆಶ್ ಆದ ಚೆಂಡು ಹೂವಿನ ಮಾಲೆ ಕೂಡ ಹಾಕಿದ್ವಿ, ಯಾಕಂದರೆ ಎಲ್ಲನೂ ಆರ್ಟಿಫಿಷಿಯಲ್ ಆಗಿತ್ತು. ಸೊ ಒಂದಿಷ್ಟು ಬಾಗಿಲಿಗೆ ಫ್ರೆಶ್ ಆದ ಚೆಂಡು ಹೂವಿನ ಮಾಲೆ ಹಾಕಿ ಆಯಿತು. ಮಾ ಕಾಕ ಕೂಡ ರೆಡಿ ಆಗ್ಯಾರ, ಫ್ರೆಶ್ ಅಪ್ ಆಗ್ಯಾರ. ಇನ್ನೇನೈತಿ ನಮಗೆಲ್ಲ ಸ್ವಲ್ಪ ಎತ್ತರಕ್ಕಿರುವಂಥ ಕೆಲಸ ಎಲ್ಲ ಮಾಡಿಕೊಡಕತ್ತಿದ್ರು ಅವರು. ಮತ್ತು ಈ ಕಡೆ ಬಂದ್ರೆ ಪೂಜೆಗೆ ನಿನ್ನೆ ದಿವಸ ತಂಗಿನ ಹೋಗಿದ್ಲು, ತಂಗಿ ಮತ್ತು ಮಾಮ ಹೋಗಿದ್ರು ಮಾರ್ಕೆಟಿಗೆ. ಸೊ ನಾನು ಕೂಡ ಅವ್ರ ಹತ್ರನ ತರಿಸ್ಕೊಂಡ್ಬಿಟ್ಟೆ ಎಲ್ಲನೂ, ನಾನೆಲ್ಲಿ ಮತ್ತೆ ಹೋಗಲಿ ಅಂತ ಹೇಳಿ. ಇರ್ತದಲ್ರಿ ಬಾಳೆ ಕಂಬ, ಕಬ್ಬು ಇಡಲಿಕ್ಕೆ ಜಾಗ ಇಲ್ಲ ಒಳಗಡೆ, ಜಗ್ಲಿಗೆ ಸಣ್ಣದೈತಿ, ಅದಕ್ಕೋಸ್ಕರ ಬಾಳೆ ಕಂಬನ ತರಿಸಿದೆ ನಾನು. ಹಾಗೇನ ಮತ್ತು ಬಾಳೆಹಣ್ಣು, ಐದು ಥರದ ಹಣ್ಣು, ಹೂವು, ಮಾಲೆ ಎಲ್ಲನೂ ಕೂಡ ತರಿಸಿದೆ ಅಂತಲೇ ಹೇಳ್ಬೋದು. ಮತ್ತು ವೀಳ್ಯದೆಲೆ ನಮ್ಮ ಬಳ್ಳಿ ಒಳಗಿಂದ ರೀ ಇದು, ಇವತ್ತು ಅದ ವೀಳ್ಯದೆಲೆನ ಇಟ್ಟರಾಯ್ತಂತ ನಾನು ತೊಳೆದು ತಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲನೂ ರೆಡಿ ಐತಿ ಈ ಕಡೆ, ಎಲ್ಲನೂ ಒಂದೇ ಕಡೆ ಅದಾವ. ಆಮೇಲೆ ಏನೈತಿ ಎಲ್ಲನೂ ಜೋಡಿಸ್ಕೊಡ್ತೀನಿ ನಾನು ಕಾವೇರಿಗೆ. ಕಾವೇರಿ ಪೂಜೆ ಮಾಡ್ತಾಳೆ, ಅದ್ರ ಜೊತೆಗೆ ನಾನು ಅಡುಗೆ ಮಾಡೋದು. ಇವತ್ತು ಕರಿಗಡುಬು ಆಗಬೇಕು ನೈವೇದ್ಯಕ್ಕೆ. ಕರಿಗಡುಬು, ಬದ್ನಿಕಾಯಿ ಪಲ್ಯ ಮತ್ತು ಬಜ್ಜಿ, ಒಬ್ಬಟ್ಟು ಸಾಂಬಾರು ಅಥವಾ ಕಟ್ಟಿನ ಸಾಂಬಾರು ಎಲ್ಲನೂ ಆಗ್ಬೇಕು ನೋಡ್ರಿ. ಮತ್ತು ನಮ್ಮ ಪುಟಾಣಿ ನಿಮ್ಗೆ ಇಲ್ಲೇ ವಿಶ್ ಮಾಡಾಕತ್ತಾಳೆ ನೋಡ್ರಿ ಸ್ನೇಹಿತರೆ, ತನು ಪುಟಾಣಿ.
Happy Deepavali.
ಸ್ನೇಹಿತರೆ, ಹಿಡ್ಕೊಮ್ಮ ಇನ್ನಟ. ಸ್ನೇಹಿತರೆ, ಈ ಒಂದು ಸ್ವೀಟ್ ರಸಗುಲ್ಲ ನೋಡ್ರಿ, ಆಕೆಗೆ ಎತ್ತಕ್ಕಾಗವಲ್ತು, ಹಾಫ್ ಕೆ ಜಿ ಐತಿದು. ಸೊ ಈ ಒಂದು ರಸಗುಲ್ಲನ ನಮ್ಮ ಕಾಕ ಏನ ಜಾಬ್ ಮಾಡ್ತಾರಲ್ರಿ, ಅಲ್ಲೇ ನಿನ್ನೆ ಕೊಟ್ಟಾರ ನೋಡ್ರಿ ಹಬ್ಬಕ್ಕೆ ಸ್ವೀಟ್ ರಸಗುಲ್ಲ. ಈ ಕಡೆ ನೋಡಮ್ಮ. ಸೊ ಎಲ್ಲರೂ ಶೇರ್ ಮಾಡ್ಕೊಳ್ತೀವಿ ಇದ್ರಾಗ.
Two
ನಮಗಷ್ಟು ತಕ್ಕೊಂಡು ಕೊಟ್ಟು ಕಳಿಸ್ತೀನಿ ಆ ಮನೆಗೆ, ತಂಗಿ ಮನೆಗೆ ಕೊಟ್ಟು ಕಳಿಸ್ತೀನಿ.
two two zero.
ಹೌದಲ್ಲ ಗುಂಡು? ನೋಡ್ರಿ, ಪೂಜೆ ಆಯಿತು. ಇದು ದೇವರ ಮನೆ ಅಲಂಕಾರ ಯಾವ ರೀತಿ ಆಗೈತಿ ಹೇಳ್ರಿ. ಸೊ ಈ ರೀತಿಯಾಗಿ ಪೂಜೆ ಆಯ್ತು ನೋಡ್ರಿ. ಇನ್ನೇನು ನೈವೇದ್ಯ ಮಾಡಿ ತೆಂಗಿನಕಾಯಿ ಒಡೆಯೋದು ಅಷ್ಟೇ ಬಾಕಿ ಐತಿ. ಸೊ ಇದಿಷ್ಟು ಕಂಪ್ಲೀಟ್ ಆಗೈತೆ ನೋಡ್ರಿ. ಫಳಹಾರ ಅಂತೂ ಸಾಕಷ್ಟು ಇತ್ತು. ಹೇಳಿದ ಹಾಗೆ ಕರ್ಚಿಕಾಯಿ ಒಂದಿರಲಿಲ್ಲ, ಅದನ್ನು ಕೂಡ ಮಾಡಿಕೊಂಡೆ ನಾನು. ಸೊ ಮನೆಯೊಳಗಿಂದ ಪೂಜೆ ಎಲ್ಲ ಮುಗಿಸಿ ಆದ ನಂತರ ನೈವೇದ್ಯ ಮಾಡಿ ತೆಂಗಿನಕಾಯಿ ಒಡೆದನ ನಾವು ದುರ್ಗಾದೇವಿ ಗುಡಿಗೆ ಹೋದ್ವಿ. ಮಂಜುಳಾ ಅವ್ರ ಮನೆಯೊಳಗೇನ ದುರ್ಗಾದೇವಿ ಇದ್ದಾರು, ಅಲ್ಲಿಗೆ ಮತ್ತು ಎಡೆ ಎಲ್ಲ ತೊಗೊಂಡು ಮತ್ತು ಅವ್ರಿಗೆಲ್ಲ ಪಳಹಾರ ಎತ್ತಿಟ್ಟಿದ್ದೆ, ಅದನ್ನು ಕೂಡ ತಗೊಂಡು ನಾವೀಗ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಅವರು ಕೂಡ ಮಸ್ತ್ ಅಂದ್ರೆ ಮಸ್ತ್ ಪೂಜೆ ಮಾಡಿದ್ರು. ಮತ್ತು ಇಲ್ಲೇ ಇಟ್ಟಾರ ನೋಡ್ರಿ ಪಳಹಾರ. ಬ್ಯಾಗ ಇನ್ನೂ ಹೊರಗಡೆನೇ ಐತಿ, ಯಾಕಂದ್ರೆ ಪೂಜೆ ಮಾಡಾಕತ್ತೀವಲ್ಲ. ಸೊ ಅವರಿಗೆಲ್ಲ ಥರದ ಪಳಹಾರನೂ ಹಾಕಿ ತೊಗೊಂಡು ಬಂದಿದ್ದೆ ನಾನು. ಬರ್ರಿ, ದೇವಿ ಅಲಂಕಾರ ಪೂಜೆ ಸಖತ್ತಂದ್ರೆ ಸಖತ್ತಾಗೈತಿ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಆ ದುರ್ಗಾದೇವಿನೂ ಕೂಡ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಸ್ನೇಹಿತರೆ. ಸೀರೆ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಒಂಥರ ಪಿಂಕಿಶ್ ರೆಡ್ ಅನ್ಬೋದು, ಆ ಥರದ ಸೀರೆ ಚಂದಾಗೆ ಉಡಿಸಿ ಮಸ್ತಾಗೆ ಪೂಜೆ ಕೂಡ ಆಗಿತ್ತು. ನಮ್ಮ ಕಾವೇರಿ ನೋಡ್ರಿ, ಇಲ್ಲಿ ಎಡಗೈಲೆ ಗಂಟೆ ಬಾರ್ಸತ್ತಿದ್ಲು, ಯಾಕವ್ವ ಬಲಗೈಲೆ ಬಾರಿಸು ಅಂತ ಹೇಳಿದೆ. ಸೊ ಆಕಿನೂ ಕೂಡ ಮತ್ತು ಪೂಜೆನ ದೀಪ ಹಚ್ಚೋದು, ನಾವು ಹೂವಿನ ಮಾಲೆ ತೊಗೊಂಡು ಬಂದಿದ್ವಿ, ಎಲ್ಲ ಹೂವಿನ ಮಾಲೆ ಹಾಕಿದ್ಲು. ಮತ್ತು ನೈವೇದ್ಯ ಕರಿಗಡಬದು ಮಾಡಿದ್ನೆಲ್ಲ ಅದನ್ನು ಕೂಡ ತೊಗೊಂಡು ಬಂದಿದ್ವಿ. ಮತ್ತು ಉಡಿ, ಎಲೆ ಅಡಿಕೆ, ಹಣ್ಣು, ದಕ್ಷಿಣೆ ಎಲ್ಲ ಉಡಿ ಕೂಡ ತೊಗೊಂಡು ಬಂದಿದ್ವಿ. ದೇವಿಗೆ ಉಡಿ ತುಂಬಿ ಹೂವಿನ ಮಾಲೆ ಹಾಕಿ ಈಗ ದೀಪ ಕೂಡ ಹಚ್ಚಿ ಊದಿನ ಕಡ್ಡಿನ ಬೆಳಗ್ತಾ ಇದ್ದಾಳೆ ಕಾವೇರಿ. ನೈವೇದ್ಯ ಕೂಡ ನೋಡ್ರಿ. ಮತ್ತು ನೈವೇದ್ಯ ಏನು ಮಾಡಿಬಿಡ್ತೀವಿ ಅಂದರೆ ನಾವು ಮಂಜುಳ ಅವ್ರಿಗೆ ನಾವು ಕೊಟ್ಬಿಡ್ತೀವಿ. ಅವರು ಒಂದು ಸ್ವಲ್ಪ ಪ್ರಸಾದನ ನಮಗೆ ಬಿಟ್ಟು ನೈವೇದ್ಯನ ತೊಗೊಂಡು ನಮಗೂ ವಾಪಸ್ಸು ಕೊಟ್ಟರು. ಅಲ್ಲಿಂದ ಬಂದಾದ ನಂತರ ನೋಡ್ರಿ ತನು ಬಂದ್ಲು. ತನು ಇದು ತಂಗಿ ತೊಗೊಂಡು ಬಂದಾಳೆ ನೋಡ್ರಿ. ಎಕ್ಸ್ಚೇಂಜ್ ಮಾಡ್ತಾಳೆ ಅಂದಿದ್ಲಲ್ಲ ಡ್ರೆಸ್ಸು, ಅದನ್ನು ಎಕ್ಸ್ಚೇಂಜ್ ಮಾಡಿ ಈ ಕಲರ್ ಒಳಗೆ ತೊಗೊಂಡು ಬಂದಾಳೆ. ಯಾಕಂದ್ರೆ ತಂಗಿ ಮನೆಯೊಳಗೂ ಇವತ್ತ ಪೂಜೆ. ಸೊ ಈಕಿನ ಕರೆದು ಅಲ್ಲೇ ಸ್ನಾನ ಮಾಡಿಸಿ ಈ ಒಂದು ಹೊಸ ಡ್ರೆಸ್ ಹಾಕ್ಸಿದ್ರು. ಸೊ ಮಧ್ಯಾಹ್ನ ಟೈಮಿಗೆ ಇಲ್ಲಿ ಬಂದಿದ್ರು. ಯಾರ್ಯಾರು ಬಂದಿದ್ರಪ್ಪ, ಮನೆ ತುಂಬೈತೆ ನೋಡ್ರಿ. ಹಬ್ಬ ಅಂದ್ರೆ ಹಿಂಗಿರಬೇಕು, ಮನೆ ತುಂಬ ಮಂದಿ ಇರಬೇಕು ಮಸ್ತಾಗೆ. ಮಕ್ಕಳು, ದೊಡ್ಡೋರು, ಹಿರಿಯರು ಎಲ್ಲರೂ ಎಲ್ಲರೂ ಇಲ್ಲಿ ಕುತ್ಕೊಂಡೇವಿ. ತಂಗಿ ಮನೆಯೊಳಗೆ ಊಟ ಮಾಡೇ ಬಂದಿದ್ರಂತ ಚಿಕ್ಕಮ್ಮ ಮತ್ತು ಭವಾನಿ. ಇಲ್ಲಿ ಊಟ ಮಾಡಂದೆ, ಈಗ ಜಸ್ಟ್ ಉಂಡು ಬಂದೇವಿ ಅಂದರು. ಒಂದು ಮೂರು ಗಂಟೆ ಆಗಿತ್ತು ಅವ್ರು ಬಂದಾಗ.
ಮತ್ತೇನೈತಿ, ರಸಗುಲ್ಲ ಐತಲ್ರಿ, ಈಗೇನು ಮಾಮೂಲಿ ಕರ್ಚಿಕಾಯಿ <laughs> ಕರಿಗಡುಬು ಅಂದ್ರೆ ಒಲ್ಲೆ ಅನ್ನಿಸ್ತೈತಿ. ಇದು ಸ್ಪೆಷಲ್ ಸ್ವೀಟ್ ಇತ್ತು. ಆಲ್ರೆಡಿ ತಂಗಿ ಮನ್ಯಾಗೂ ತಿಂದು ಬಂದಿದ್ರಂತ. ಮತ್ತು ಏನು ಒಲ್ಲೆ ಅನ್ನತ್ತೀರಿ, ಅಟ್ಲೀಸ್ಟ್ ಇದನ್ನಾರ ಒಂದೊಂದು ತಿನ್ರಿ ಅಂಥೇಳಿ ನಾ ಏನು ಎತ್ತಿಟ್ಟಿದ್ನೆಲ್ಲ. ಸೊ ನಾವು ತಿಂದಿರ್ಲೇನೆ ಇಲ್ಲ, ಎಲ್ಲರೂ ಸೇರಿ ಇಲ್ಲೇ ರಸಗುಲ್ಲನ ಎಂಜಾಯ್ ಮಾಡಾಕತ್ತೀವಿ. ಆಮೇಲೆ ಏನೈತಿ, ಸ್ವೀಟ್ ಕೊಟ್ಟ ಮೇಲೆ ಮತ್ತು ಖಾರ ಬೇಕಲ್ರಿ. ಸೊ ಖಾರಕ್ಕೆ ನಾನು ಬಜ್ಜಿ ಕೂಡ ಕೊಟ್ಟೆ ನೋಡ್ರಿ ಸ್ನೇಹಿತರೆ.
ಹಿಂದಿ ಬಿಡೆ, ಹಿಂದಿ ಹಿಂಗಿಂಡಿ.
ಅಗದಿ ಕಟ್ಟಿ ಇದ್ರೆ
ಇಲ್ಲ ಇಲ್ಲ, ಅಷ್ಟು ಕಟ್ಟಿ ಇಲ್ಲ ಅದು. ಅದ್ ಮತ್ತ ಅದಿದ್ರೆ ಟೇಸ್ಟ್ ಅದು.
ಚಲೋ ಐತಿ. ಕಲರ್ ಅದ ಕಲರ್ದ ಡ್ರೆಸ್.
ರಸ್ಮಲೈ ಕಲರ್.
ರಸ್ಮಲೈ ಕಲರ್ ಏನ್ ಮಾಡ್ಬಿಟ್ಟ, ರಸ್ಮಲೈ ತಿನ್ನ ಬಂದೆ ನಾವು.
ಹ್ಞೂ
ಬಜ್ಜಿ.
ಸ್ವೀಟ್ ಮತ್ತು ಖಾರ ಬೇಕಲ್ಲ.
ಅಯ್ಯೋ ಅಯ್ಯೋ,
ಅದಾವ ತಗೊಂಡು ನಿನಗೆ ಅಲ್ಲಿ ಒಳಗೆ ಅದಾವ, ನೀ ತಿನ್ನಿದನ್ ತಿಂದ ಮ್ಯಾಗ ಕೊಡ್ತೇನೆ. ಮತ್ತು ಸ್ವೀಟ ಏ ಇಲ್ಲ, ಕಡಲೆಬೇಳೆ ಉದ್ದಿನ ಬೇಳೆ
ಜೋಳದ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ರಿ. ಹೌದಾ?
ನೆನೆಸಿ ರುಬ್ಬಿ. ಯಾಕೆ ಕಡಲೆ ಹಿಟ್ಟಿನ ಬ್ಯಾಡ ಅನ್ಸಿದ್ವು, ನಾನು ಮುಂಜಾನೆ ನೆನೆ ಹಾಕಿದ್ದೆ.
ಹ್ಞೂ.
ಬಾರಿ ಕುಂತಾರ ಬಿಡ ಅಣ್ಣ.
ಅವ ಫಸ್ಟ್ ಸ್ಕೂಟಿ ಮೇಲೆ ಕುಂತಿದ್ದ. ಹುಡುಗಿ ನೀನ್ ಬೈಕ್ ಮೇಲೆ ಕುಂದಿರ್ಬೇಕು ನೀನ್ ಅಂತಂದ್ಲ ಅವಂಗ. ಅವ್ನ್ ಬೈಕ್ ಮೇಲೆ ಕುಂದ್ರ, ತಾನ್ ಸ್ಕೂಟಿ ಮೇಲೆ ಕುಂದ.
ಆಕಿಗ ಕುಂದ್ರಾಕ
ಸ್ಕೂಟಿ ಹೊಡ್ಯಾಕ ಕೊಡ್ತೈತಿ.
ಹ್ಞೂ ಹ್ಞೂ
ಪಾಪ.
ಏನ್ ಬರಂಗಿಲ್ಲ ನಿನಗ.
ನಿಮ್ಮ ಅಂಟಿಗೆ ಕೊಡ.
ಬಿಟ್ರೆ ಖಾರ ಹೊಡಿತೀನಿ.
ನಿಂದೆಲ್ಲ ಗಾಡಿ.
ಅದೈತಲ್ಲ ಬಾಗಿಲ್ದಾಗ.
ನಮ್ಗ ಬಾಗಡ್ಡ.
ಇಲ್ಲ ಇಲ್ಲ.
ಅಲ್ಲೈತ್ ಕೆಳಗಿನ ಮನೆ ಮುಂದೆ.
ಅಲ್ಲಿ ಖಾರ ಹಚ್ಚೋಲ್ಲ ಐತಲ್ಲ.
ನಾವು ಸ್ಕೂಟಿ ಅಂದ್ರೆ ಮೊನ್ನೆ ಅವತ್ತಿನ ನೆನ್ಪ್ ಬರ್ತೈತಿ, ಅವತ್ತಿನ ನೆನ್ಪ್ ಬರ್ತೈತಿ.
ನಾನು ಒಳ್ಳೆಯದ.
ಬಿಟ್ಟು ಬಿಟ್ಟು ಬಿಟ್ಟು.
ಹ್ಞೂ
ಸೂಟಿದ ಸೂಟಿದ ಕರ್ಕೊಂಡು ಹೋಗ್ತೀನ ಕಲ್ಸ.
ಅಯ್ಯೋ ಅಯ್ಯೋ.
ಮಾಡಿ ಅವು.
ಏ ಮಾಡಾಕ್ ಮನಸ್ಸಿಲ್ಲ, ಏನ್ ತಲೆ ಹೋಗತ್ತ.
ಅತ್ತಾಗತ್ತ.
Big, big, A K small, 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 A K short, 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 A K tall, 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 A
ನೀ ಮಾಡ.
Short ಅಂತನ
K down, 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 A K up, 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 A K slow, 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 A K fast, fast, fast,
ಆಕೆ ಟಾಲ್ ಅಂದ್ಮೇಲೆ ನನಗೆ short class. Down ಎಲ್ಲ ಅಂದ್ಲಲ್ಲ. ಏಕೆ ಸೈಡ್ ಸೈಡ್. ಏಕೆ ಏನ?
A K
ಏಕೆ ಅಂದ್ರೇನ?
ಇದನ್ನು ಕೂತ್ರ
ನಿನಗೂ ಗೊತ್ತಿಲ್ಲ.
ಏನ್ ಗೊತ್ತಿಲ್ಲ.
ಅಯ್ಯೋ, ಕೊಟ್ರ ಹಾಡತ್ತೀನಿ.
A K big.
ನಮ್ಮ ಚಿನ್ನು ರೆಡಿಯಾಗಿ ಮನೆಯೊಳಗಿಂದೆಲ್ಲ ಪೂಜೆ ಮುಗಿಸಿ ಹೊಸ ಡ್ರೆಸ್ ಬೇಜಾರಾಗಿ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಬಂದಿದ್ಲಿಲ್ಲೇ. ಸೊ ನೋಡ್ರಿ ಹೆಂಗೆ ಕಾಣಕತ್ತಾಳ. ಹಬ್ಬದ ದಿವಸ ಅದ ಬಂದ್ಗುಟ್ಲೆ ನಾನು ಬೈದೆ ಆಕೆಗೆ. ಇಲ್ಲೇನೈತಿ ನಮ್ಮ ತನು ಡಾನ್ಸ್ ಮಾಡಾಕತ್ತೈತಿ ನೋಡ್ರಿ ಗುಂಡಮ್ಮ.
ಅವ ಎಷ್ಟು ಇದರಲ್ಲೇ ನೋಡ್ಕೋತ ನಿಂತಾನು, ಬೈಸ್ಕೊಂಡಿದ್ದ. ಈಗ ಬರೇ ಅಲ್ಲೇ ದೇವ್ರ ಮುಂದೆ ದೀಪದವ್ರಿ ಅಲ್ಲೇ ಹೊಂಟಿದ್ದ, ಬ ಬೆದರಿಸಿ ನಿಂದ್ರಿಸಿದ್ದೆ. ಸೊ ಆ ಪರಿ ಒಂದೇ ಕಡೆ ನೋಡ್ಕೋತ ನಿಂತಿದ್ದ. ಸೊ ಈ ರೀತಿ ಕುಣಿದು ಕುಣಿದು ರಾತ್ರಿ ಇಷ್ಟು ಸುಸ್ತು ಹೊಡೆದಿಲ್ಲ ಅಂದ್ರೆ ನಮ್ಮ ತನು, ಯಾಕಂದ್ರೆ ಎಲ್ಲ ಮನೆ ಅಡ್ಡಾಡ್ತಾಳ್ರಿ ಈ ರೀತಿ, ಒಟ್ಟ ಸುಮ್ಮ ಕೂಡಂಗಿಲ್ಲ, ಡಾನ್ಸೇ ಡಾನ್ಸ್. ಅದ್ರಾಗ ಈ ಕ್ಲಾಸಿಗೆ ಒಂದು ಹೊಂಟು ಬಿಟ್ಟಾಳು, ಮಸ್ತ್ ಅಂದ್ರೆ ಮಸ್ತ್ ಕುಣಿತಾ ಅಂತ ಹೇಳ್ಬೋದು. ಹಿಂಗೆ ಸ್ವಲ್ಪ ಹೊತ್ತು ಎಲ್ಲರೂ ಪಂಟ್ ಬಡ್ಕೋತ ಕೂತ್ವಿ. ನನ್ನ ಮಗ ಹೋಗಿ ಲಿಂಬೆ ಹಣ್ಣಿನ ಶರ್ಬತ್ ಮಾಡಿದ. ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾನ್ರಿ ಅವನು. ಮಮ್ಮಿ ನೀನ ಜ್ಯೂಸ್ ಮಾಡು ಅಂದ. ನನಗರ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಒಲ್ಲೆಪ್ಪ ನಾನೀಗ ಅಂದೆ. ಸೊ ನಾನೇ ಮಾಡ್ತೀನಿ ಬಾ ಅಂದ. ಮತ್ತು ಅವ್ನಿಗೆ ಏನು ಬೇಕು ಅದನ್ನೆಲ್ಲ ಕೊಟ್ಟು ನಾನು ಬಂದಿದ್ದೆ. ಎಲ್ಲರಿಗೂ ಮಾಡಿ ಸರ್ವ್ ಮಾಡಕತ್ತಾನ ನೋಡ್ರಿ. ಮ್ಯಾಗಿನ ಗ್ಲಾಸಿನ ಅವ್ನು ತೊಗೊಂಡು ಬಂದ, ತಕೊಂಡನ್ ಗ್ಲಾಸು. ನಾನು ಹಿಂಗೆ ತಕ್ಕೋತಾರಂತ ಎಷ್ಟು ಎತ್ತರಕ್ಕೆ ಇಟ್ಟಿನ ಅವನ್ನ, ಆದರೂ ಕೇಳಂಗಿಲ್ಲ. ಅವ್ರಿಗೆಲ್ಲ ಇಷ್ಟ ಕರೆ, ಎಲ್ಲರ ಒಡೆದು ಗಿಡ್ದಾರ ಏನರ ಮಾಡಿಗಿಡಾರ ಅನ್ನೋದು ನಮಗೆ ಹೆದರಿಕೆ. ಆದರೂ ಕೂಡ ತೆಗೆದು ಅವನ್ನೆಲ್ಲ ತೊಳೆದು ಮತ್ತು ಎಲ್ಲರಿಗೂ ಜ್ಯೂಸ್ ಹಾಕಿ ಕೊಟ್ಟಾನು. ನಮ್ಮ ತನುಗ ಇದೇ ಡಿಸೈನ್ ಗ್ಲಾಸ್ ಬೇಕಂತ ಕ ಸ್ವಲ್ಪ ಹೊತ್ತು ಹಠ ಮಾಡಿದ್ಲು. ಮತ್ತು ಬೇರೆ ಯಾರಿಗೂ ಕೊಟ್ಟಿದ್ರು ಇದನ್ನು, ಭವಾನಿಗೆ ಕೊಟ್ಟಿದ್ರು ಆ್ಯಕ್ಚುಲಿ. ಮತ್ತು ಭವಾನಿದ ಇಸದು ಅಕ್ಕಿಗೆ ಕೊಟ್ಟೆ ಗ್ಲಾಸ್, ಆಮೇಲೆ ಭವಾನಿಗೆ ಬೇರೆ ಗ್ಲಾಸ್ನಾಗ ಕೊಟ್ವಿ. ನಮ್ಮ ತರುಣ್ ಅಂತೂ ಒಟ್ಟು ಹುಳಿ ಸಿಹಿ ಅಂದ್ರೆ ಒಲ್ಲೆ ಅಂತಾನ, ಬರೇ ಖಾರದ ಐಟಮ ಬೇಕ್ರಿ ಅವನಿಗೆ. ಇಲ್ಲಿ ಕುಡ್ಸಕ್ಕೆ ಹೋದ್ರೆ ನಾ ಯಾಕಂತಾನು, ಬಟ್ ಅದೆಲ್ಲರೂ ಹಿಡ್ದಾರ ಕೈಯಾಗ, ಅದು ಮಜಾ ಅನ್ಸಾಕತ್ತಿತ್ತು. ಬೇಕು ಬೇಕು ಅನ್ನೋನು ಒಂಚೂರು ಬಾಯಿಗೆ ಹತ್ತುತ್ಲೆ ಅಂದ್ರೆ ಒಂದು ಟೈಪ್ ಮಾಡೋನು ಈ ರೀತಿಯಾಗಿ. ಮತ್ತು ತಂಗಿ ಮನೆಯೊಳಗೆ ನಮ್ಮ ಮನೆಯೊಳಗೆ ಅಮಾವಾಸ್ಯೆ ಪೂಜೆ ಮಾಡ್ತೇವೆ ಸ್ನೇಹಿತರೆ. ಆದ್ರೆ ಅವ್ವಾರ ಮನೆ ಆಗಿರ್ಬೋದು, ದೊಡ್ಡಪ್ಪ ಮನೆ ಆಗಿರ್ಬೋದು, ಚಿಕ್ಕಮ್ಮ ಅವ್ರ ಮನೆ ಆಗಿರ್ಬೋದು, ಇವ್ರದ್ದೆಲ್ಲ ಪಾಡ್ಯ ಪೂಜೆ ರೀ. ಮೊದಲಿಂದನೂ ಪಾಡ್ಯ ಪೂಜೆನ ಮಾಡ್ತಾರೆ. ಸೊ ನಾಳೆ ಐತಿ ಚಿಕ್ಕಮ್ಮ ಅವ್ರ ಮನೆಯೊಳಗೆ ಪೂಜೆ. ನಾನು ಬಂದು ಹೋಗ್ರಿ ನಮ್ಮ ಪೂಜೆಗೆ ಅಂತ ಹೇಳಿದ್ದೆ. ಹೀಗಾಗಿ ಚಿಕ್ಕಮ್ಮ ಮತ್ತು ಭವಾನಿ ಬಂದಿದ್ರು ನೋಡ್ರಿ.
ನಿಮ್ ನಿಮ್ ಬಿಡಂಗಿಲ್ಲ.
ಯಾಕ
ಮಾಮ
ಯಾಕ್ಲೆ ಎದಕ್ ಬರಂಗಿಲ್ಲ?
ಗುನ್ನಾಳಗಿ.
ಆ ತಗೊಂಡ ಎದಕ್ಕಾರ ಫೋನ್ ಹಚ್ತೀನಿ, ಹೇಳ್ತೇನೆ.
ನಾ ಇವತ್ ಬರ್ಬಾರ್ದಾಗಿತ್ತು, ಇಲ್ಲಷ್ಟ ಬಂದ್ ಹೋಗ್ಬೇಕು. ಚಾಲಿ ಟೂ ಉಳ್ಳಾಗಡ್ಡಿ ಪಾನ್ ಪಟ್ಟಿ ಟೂ ಟೂ ಟೂ.
ಆತ್ಲೆ ಮಗನ ನೋಡು ತಗೋ, ನಾಳೆ ಹಂಗ ಬರ್ದಲ್ಲಿ.
Darling cancel.
ಕುಡಿ ಭವಾನಿ, ನನ್ನ ಊರು ಯಾವ್ದು ಕೇಳು.
ಹ್ಮ್ ಮುಂದೆಲ್ಲ ಕಾಣ್ತೈತಿ.
ಏನು ನಿಮ್ಮೂರು ಯಾರಿಗೆ?
ಹ್ಞೂ ಆಕಿ ಕೇಳು.
ಇವ್ರೂರು ಯಾರ್ದು? ಯಾವ್ದು ತನು ಅತ್ತಿ ನೂರ್ ಯಾವ್ದು?
ಬಿಟ್ಟು ಬಂದಲ್ಲ.
ಬಿಟ್ಟು ಬಂದ ಅಂತ. ಅವ್ರದ್ದು ಯಾವ್ದಂತ?
ನಿಮ್ದೇ ಅದ ಹೇಳ.
ನಿಮ್ದ ಯಾವ್ದ? ನಿಮ್ ಬಸ್ಲಾಪುರನ?
ಬೆಂಕಟ್ಟಿದ.
ಅಬ್ಬಾ ನೋಡಕಿನ.
ಬೆಂಕಟ್ಟಿ ಅವ್ರದ್ದು. ಅವ್ರದ್ ಬೆಂಕಟ್ಟಿ ಎಲ್ಲ ಬೆಂಕಟ್ಟಿ.
ಬೆಂಕಟ್ಟಿ ಕರೆನ ಬೆಂಕಟ್ಟಿನ ಅದ.
ಒಂದ್ಸಲ ನಿಮ್ಮೂರು ಯಾವ್ದು ನಿಮ್ಮೂರು ಯಾವ್ದು ಅಂದ್ಲ, ನಾನು ಕಟ್ಸಕ್ಕ ಬಿಟ್ಟು ಬಂದು ಹಳ್ಳಿ ಅಂದೇನಿ.
ಅದ
ಆಕಿ ಇಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಾಳ ಅದನ್ನ.
ಎಲ್ಲಿ ಟ್ರೈನ್ಯಾಗ?
ಹುಬ್ಳಿ.
ಹುಬ್ಳಿ ಟ್ರೈನ್ಯಾಗ.
ಮಮ್ಮಿ ಬರ್ಬೇಕಾ?
ಹಾಂ
ಬರ್ಲಿಲ್ಲ ಅಂದ್ರೆ
ಹ್ಞೂ
ಅಲ್ಲಿ ಅಲ್ಲ ಹೋಗಿದ್ದಿರ್ಬೇಕದು.
ನೀನು ಹೊಂಟಿತನು? ಹಾಂ, ಮನೆಗೆ ಹೋಗಿ ಸೀದಾ ಈಗ.
ಈಗ ಸೊಟ್ಟ ಐತಲ್ಲ.
ಬಾಯ್ ಬಾಯ್.
ಬಾಯ್.
ನಾಳೆ ಬರ್ರಿ.
ಹ್ಞೂ
ಫುಲ್ ರೆಡಿ ಆಗ್ಬರ್ರಿ, ನಾಳೆ ಫೋಟೋ ಶೂಟ್.
ಹ್ಞೂ
ಅವ್ ನೋಡಿಲ್ದು.
ನಿನಗಲ್ಲ, ಹೆಣ್ಮಕ್ಳ ಕಡೆ.
ಹೌದವಾ, ಏಕ ನೋಡು, ಮೊದಲು ಅಲ್ಲೊಂದು ಚೂರು ಸಿಳಿತ, ಏಕ ಒಂದು ಸಿಳ್ಕೊಂತ ಬಂತು.
ಅದ ಮಾಡಿದ ಗುಟ್ಲೆ ದೊಡ್ಡ ದೊಡ್ಡ ಟ್ರಕ್ ಅಡ್ಯಾಡ್ಬಿಟ್ಟು ಅದ್ರ ಮೇಲೆ.
ಅಲ್ಲಿ ತುದಿಗಷ್ಟ ಸಿಳಿತದ, ಈಗಂತೂ ಏಕ ಇಲ್ಲಿ ಮಠ ಬಂದೈತಿ.
ಇದ್ ನಾಯಿ ಇಲ್ಲೇ ಇರ್ತದ ಅಕ್ಕ.
ಹ್ಞೂ
ಫಿಕ್ಸ್ ಅದು. ಮುಂಜಾನೆ ಎಷ್ಟ್ ಚಂದ ರಂಗೋಲಿ ಹಾಕಿನ, ಎಲ್ಲ ಕೆಡ್ಸ್ಬಿಟ್ಟಿದೆ.
ಮಕ್ಕೊಂದು ಉಳ್ಳಾಡೈತಿ ಅಲ್ಲಿ.
ಅಲ್ಲೇ ದಿನ ಮಕ್ಕಳು. ಬಾಯ್ ಬಾಯ್ ಬಾಯ್. ಸ್ನೇಹಿತರೆ, ನಾನು ಈ ಥರದ ಒಂದು ಐದು ಬ್ಯಾಗನ್ನು ರೆಡಿ ಮಾಡಿದ್ದೆ. ಯಾಕಪ್ಪ ಅನ್ನೋದನ್ನು ಹೇಳ್ತೀನಿ. ನಾನು ಈಗ ಶೇರ್ ಮಾಡಾಕತ್ತೀನಿ because ಇದೇನೈತಲ್ಲ ಲಾಸ್ಟ್ ದೀಪಾವಳಿಯಿಂದನೂ ಸೇಮ್ ರುಟೀನ್ ಅಂತ ಹೇಳ್ಬೋದು. ಬಟ್ ಏನಾಗ್ತಿತ್ತು, ಮೂರನ್ನು ನಾನು ಪ್ಲೇಟ್ಸಲ್ಲೇ ನಾನು ಅರೇಂಜ್ ಮಾಡ್ತಿದ್ದೆ, ಎರಡನ್ನು ಕ್ಯಾರಿ ಬ್ಯಾಗಲ್ಲೇ ಅರೇಂಜ್ ಮಾಡ್ತಿದ್ದೆ.
ಲಾಸ್ಟ್ ದೀಪಾವಳಿ ಆಗಿರ್ಬೋದು, ಹಾಗೆ ಪಂಚಮಿ ಆಗಿರ್ಬೋದು, ಮತ್ತು ಈ ಸರಿ ದೀಪಾವಳಿ. ಬಟ್ ಈ ಸರಿ ಪ್ಲೇಟ್ಸ್ ಬೇಡ ಅಂಥೇಳಿ ಟೋಟಲಾಗಿ ಐದೂ ಕೂಡ ನಾನು ಈ ಥರ ಬ್ಯಾಗಲ್ಲೇನ ಅರೇಂಜ್ ಮಾಡೀನಿ. ಏನಪ್ಪ ಅಂತಂದ್ರೆ ನನ್ನ ನೇಬರಿಗೆ ಬಲಗಡೆ ಸೈಡ್ ಇಬ್ಬರು ನೇಬರ್ಸ್ ಇದ್ದಾರೆ, ಆಮ್ಯಾಗ ಈ ಕಡೆ ಎಡಗಡೆ ಬಂದ್ರೆ ಮಂಜುಳಾ ಅವರಿದ್ದಾರೆ. ಸೊ ಮೂರು ನೇಬರ್ಸ್ ಆದರು. ಇನ್ನೆರಡು ಬ್ಯಾಗ್ ಯಾವಪ್ಪ ಅಂತಂದ್ರೆ ನಮ್ಮ ಏರಿಯಾದ ಅಥವಾ ನಮ್ಮ ಮನೆ ಹತ್ರ ಕಸೆ ಕಸ ಒಯ್ಲಿಕ್ಕೆ ಏನು ಬರ್ತಾರೆ, ಏನಂತೀರಿ ನೀವು, ಮಹಾನಗರ ಪಾಲಿಕೆಯಿಂದ ಕಸದ ಗಾಡಿ ಏನು ಬರ್ತೈತಿ ಅದ್ರೊಳಗೆ ಇಬ್ರು ಇರ್ತಾರೆ, ಒಬ್ರು ಡ್ರೈವರ್ ಮತ್ತು ಇನ್ನೊಬ್ರು ಕಸ ತಗೊಂಡ ಡಬ್ ಗಾಡಿಗೆ ಹಾಕೋರು ಇರ್ತಾರೆ. ಸೊ ಅವರಿಬ್ಬರಿಗೇನು ಅಂತ ಹೇಳ್ಬೋದು. ಇದು ಪ್ರತಿ ಸಾರಿ ಇರುವಂಥದ್ದು, ಬಟ್ ಈ ಸಾರಿ ಶೇರ್ ಮಾಡ್ಕೊಳಕತ್ತೀನಿ. ಸೊ ನನ್ನ ಹತ್ರ ಏನಿರ್ತೈತಿ, ನಾ ಏನು ಮಾಡಿರ್ತೀನಿ ಅದನ್ನು ನಾನು ಹಂಚ್ಕೊಳ್ತೀನಿ ಅಷ್ಟನ. ಇದು ಎಲ್ಲರೂ ಮಾಡ್ತಾರ, ನೇಬರ್ಸಿಗೆಲ್ಲ ಅವ್ರಿಗೆ ನಾವು ಕೊಡೋದು, ನಮ್ಗೆ ಅವ್ರು ಕೊಡೋದು, ಅಂದ್ರೆ ನಮ್ಮ ಹಬ್ಬದೊಳಗೆ ನಾವು ಅವ್ರಿಗೆ ಕೊಡ್ತೀವಿ ಅಥವಾ ಅವ್ರೇನು ಹಬ್ಬ ಮಾಡಿರ್ತಾರೆ ನಮಗೆ ಕೊಡ್ತಾರ. ಇದಂತೂ ನಾವು ಸಣ್ಣೊಂದಿರ್ತಲನ ನಾವು ನಡೆಸ್ಕೊಂಡನ ಬಂದಿದ್ದೈತಿ. ಮೊದಲೆಲ್ಲ ಏನಾಗ್ತಿತ್ತಂದ್ರೆ, ಸೊ ಅದೇ ಹೇಳ್ತಾ ಇದ್ದೆ ಸ್ನೇಹಿತರೆ, ಮೊದ್ಲೇನ ಮೊದಲೆಲ್ಲ ಏನಾಗ್ತಿತ್ತಂದ್ರ ಸಂಡೇ, ಪ್ರತಿ ಸಂಡೇ ಆ ನೇಬರ್ಸಿಗೆ ನಮ್ಮ ಮನೆಯೊಳಗೆ ಪಡ್ಡು ಮಾಡಿದ್ರೆ ಅವ್ರಿಗೆ ಕೊಡೋದು, ಅವ್ರ ಮನೆಗೆ ದೋಸೆ ಮಾಡಿದ್ರೆ ನಮಗೆ ಕೊಡೋದು. ಸೊ ಈ ಥರ ಹಂಚ್ಕೊಂಡು ಒಟ್ಟು ಜಾಸ್ತಿ ನಡೀತಾ ಇತ್ತು. ಈಗ ಬಹಳ ಕಡಿಮೆ ಆಗೈತಿ, ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತಿ. ಯಾರು ಆ ಥರ ಹಂಚ್ಕೊಳ್ಳಂಗಿಲ್ಲ. ಏನಾರ ಹಿಂಗೆ ಸ್ಪೆಷಲ್ ಆಗಿ ಒಕೇಶನ್ ಇದ್ರ, ಹಬ್ಬ ಹರಿದಿನ, ಏನಾರ ಮನ್ಯಾಗ ಕಾರ್ಯಕ್ರಮ ಇದ್ರ ಅಷ್ಟೇ ಈಗ ಉಳ್ಕೊಂಡೈತಂತನ ಹೇಳಬಹುದು. ನಾನ್ ಮಾತ್ರ ಮಿಸ್ ಮಾಡ್ದನ ಪ್ರತಿ ಹಬ್ಬಕ್ಕೂ ಈ ರೀತಿಯಾಗಿ ಆ ಮಾಡ್ಕೋತನ ಬಂದಿರ್ತೀನಿ. ಸೊ ನನ್ನ ಒಂದು ಪ್ರೀತಿಯಿಂದ ನನ್ನ ಪ್ರೀತಿಯಿಂದ ನನ್ನ ಹತ್ರ ಏನಿರ್ತೈತಿ ಅಥವಾ ನನ್ನ ಮನೆಯೊಳಗೆ ನಾ ಏನ್ ಮಾಡಿರ್ತೀನಿ ಹಬ್ಬಕ್ಕ ಅದನ್ನ ಹಂಚ್ಕೊಳ್ತೀನಿ, ಅವರು ನನ್ನ ಜೊತೆ ಹಂಚ್ಕೊಳ್ತಾರ. ಸೊ ಸಾಕಷ್ಟು ಸರಿ ಅವ್ರ ಹಬ್ಬಕ್ಕ ಅಂದ್ರ ಎಡಭಾಗಕ್ಕ ಮುಸ್ಲಿಂ ಬಾಂಧವ್ರು ಇದಾರ, ಅವ್ರ ಹಬ್ಬಕ್ಕ ಆ ಎಲ್ಲನೂ ಅವ್ರು ಏನ್ ಮಾಡಿರ್ತಾರ ಅಡಿಗೆನ ನಮ್ ಜೊತೆ ಶೇರ್ ಮಾಡ್ಕೊಂಡಿರ್ತಾರ. ಮತ್ತ ನಾವು ಆ ಥರ ಭೇದ ಭಾವ ಅಂತ ಏನಿಲ್ಲ, ಎಲ್ಲಾನು ಊಟ ಮಾಡ್ತೀವಿ. ಆಮ್ಯಾಗ ಏನೈತಿ, ಮಂಜುಳಾ ಅವ್ರಂತೂ ಗೊತ್ತಾನೆ ಐತಿ, ಏನ್ ಮಾಡಿದ್ರು ಮಿಸ್ ಮಾಡಂಗೇನಿಲ್ಲ, ಅವ್ರಾದ್ರೂ ಆಯ್ತು ನಾವಾದ್ರೂ ಆಯ್ತು. ಸೊ ಹೀಗಾಗಿ ಮತ್ತಿನ್ನ ಡೈಲಿ ಅಂದ್ರೆ ಎರಡು ದಿನಕ್ಕೊಂದ್ಸರಿ ನಮ್ಮ ಏರಿಯಾದ ಏನೈತಿ ಅಥವಾ ನಮ್ಮ ಮನೆ ಅಥವಾ ನಮ್ಮ ಏರಿಯಾ ನಮ್ಮ ಓಣಿ ಸ್ವಚ್ಛವಾಗಿರ್ಬೇಕಂತ ಹೇಳಿ ಎರಡು ದಿನಕ್ಕೊಂದ್ಸರಿ ಮಹಾನಗರ ಪಾಲಿಕೆಯಿಂದ ಕಸದ ವೆಹಿಕಲ್ ಬರ್ತೈತಿ. ಅದ್ರೊಳಗೆ ಇಬ್ರು ಮೆಂಬರ್ಸ್ ಇದ್ದೇ ಇರ್ತಾರ, ಒಬ್ರು ಡ್ರೈವರ್ ಇರ್ತಾರ, ಇನ್ನೊಬ್ರು ಕಸನ ತಗೊಂಡು ಒಂದು ಗಾಡಿ ಒಳಗ ಹಾಕೊಳಕ ಒಬ್ರು ಇರ್ತಾರ. ಸೊ ಅವ್ರಿಬ್ರು ಇರ್ತಾರ. ಹಿಂಗಾಗಿ ನಾನು ಏನ್ ಮಾಡಿದ್ರು ಅವ್ರಿಗೆ ಕೂಡ ಶೇರ್ ಮಾಡಿರ್ತೀನಿ. ಹಿಂಗಾಗಿ ರೆಡಿ ಮಾಡೇನಿ ಈ ಸರಿ ದೀಪಾವಳಿಗೆ. ನಾ ಏನ್ ಮಾಡೇನಿ ಅಥವಾ ನಮ್ಮ ಮನೆ ಒಳಗೆ ಏನಿತ್ತು ತಿಂಡಿ ತಿಂಡಿಗಳು ಅದನ್ನ ಶೇರ್ ಮಾಡತ್ತೀನಿ. ಬರ್ರಿ, ಏನೆಲ್ಲ ಹಾಕೇನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಒಂದು ಕವರ್ ಮಾಡಿಬಿಟ್ಟೀನಿ. ಸೊ ಇದ್ರೊಳಗೆ ಬಂದ್ಬಿಟ್ರೆ ಫಸ್ಟಿಗೆ ನೋಡ್ರಿ ಕರ್ಚಿಕಾಯಿ, ನಾಲ್ಕರಿಂದ ಐದು ಕರ್ಚಿಕಾಯಿನ ಹಾಕೀನಿ. ಪ್ರತಿ ಬ್ಯಾಗಿಗೆ ಐದು ಕರ್ಚಿಕಾಯಿ.
ಅವಲಕ್ಕಿ ನೋಡ್ರಿ, ಚಕ್ಲಿ, ಶಂಕರಪಾಳೆ. ಈ ನಾಲ್ಕು ಐಟಮನ್ನು ನಾನು ಬ್ಯಾಗ್ ಒಳಗೆ ಹಾಕಿ ಎಲ್ಲರಿಗೂ ಕೊಡ್ತಾಯಿದ್ದೀನಿ. ಮಂಜುಳ ಅವರಿಗೆ ಬೆಳಗ್ಗೆ ಏನು ದೇವಸ್ಥಾನಕ್ಕೆ ಹೋಗಿದ್ವಿಲ್ಲ, ಅವಾಗ ನಾ ತೊಗೊಂಡು ಹೋಗಿದ್ವಿ, ಅವರಿಗೆ ಕೊಟ್ಬಿಟ್ವಿ. ಇನ್ನು ನಾಲ್ಕು ಪ್ಯಾಕೆಟ್ಸ ನಮ್ಮ ಹತ್ರನ ಇದಾವ. ಇವನ್ನ ಬೆಳಗ್ಗೆ ಕೊಡ್ತೀನಿ. ಬೆಳಗ್ಗೆ ನಾಳೆ ಕಸದ ಗಾಡಿನೂ ಬರ್ಬೋದು, ಅವರಿಬ್ಬರಿಗೂ ಕೊಡ್ತೀನಿ. ಹಾಗೆ ನಮ್ಮ ಮನೆ ಬಾಜು ಇನ್ನಿಬ್ಬರು ನೇಬರ್ ಏನಿದಾರ ಅವ್ರಿಗೆ ಕೂಡ ಕೊಡ್ತೀನಿ. ಸೊ ಈ ರೀತಿಯಾಗಿ ಅವ್ರಿಗೆ ಕೂಡ ಎಲ್ಲನೂ ಹಾಕಿಟ್ಟೀನಿ ಸ್ನೇಹಿತರೆ. ಏನಿಲ್ಲ, ಒಂದು ಖುಷಿ ಅಂತ ಹೇಳಿ ಅದನ್ನು ನಿಮ್ಮ ಜೊತೆ ಇದೇನು ದೊಡ್ಡಸ್ಕೆ ಏನಲ್ಲ, ಯಾರು ಮಾಡ್ಲಾರ್ದು ನಾ ಮಾಡಾತೇನಂತ ತೋರ್ಸಾಕತ್ತಿಲ್ಲ, ಖುಷಿ ಅಂತ ಹೇಳಿ ನಾನು ಖುಷಿ ಹಂಚ್ಕೊಳಕತ್ತೀನಿ. <laughs> ಸೊ ಈ ರೀತಿಯಾಗಿ ಅವರು ಖುಷಿ ಪಡ್ತಾರೆ, ಅವ್ರಿಗೆ ಕೊಟ್ಟ ತಕ್ಷಣ ನನಗೂ ಖುಷಿ ಆಗ್ತೈತಿ. ಇದೇ ಇರೋದು ಪ್ರೀತಿ, ಬಾಂಧವ್ಯ, ಹಂಚ್ಕೊಂಡು ತಿನ್ನುವ ಒಂದು ವಿಶ್ವಾಸ, ಇದೇ ಇರೋದು ಜೀವನ. ಇದನ್ನ ಬಿಟ್ಟು ಬೇರೆ ಏನೂ ಇಲ್ಲ ಅಂತ ನನಗನ್ಸುತ್ತೆ. ಸೊ ನಿಮಗೆ ಹೆಂಗೆ ಅನ್ನಿಸ್ತ ತಿಳಿಸ್ರಿ. ಸೊ ಈ ರೀತಿಯಾದ ಫೋರ್ ಪ್ಯಾಕೆಟ್ಸ್. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಮೂರು ಕ್ಯಾರಿ ಬ್ಯಾಗ್ ಆಲ್ರೆಡಿ ಅದಾವು. ಸೊ ಇವು ಮೂರು ಕ್ಯಾರಿ ಬ್ಯಾಗ್ಸ್. ಇದರ ಒಳಗನ ಇನ್ನೂ ಅವ್ರ ಮನೆಗೆ ಹೋಗಿಲ್ಲ. ಅವ್ರ ಮನೆದು ಚಕ್ಲಿ ಐತಿ, ಅವನು ಮಾಡಿರ್ಬೋದು ಗೊತ್ತಿಲ್ಲ. ಮತ್ತು ಅವ್ರ ಮನೆದು ನಿಪ್ಪಟ್ಟು ಐತಿ, ಮತ್ತು ಅವ್ರ ಮನೆಗೆ ಹೋಗೋದು ಅವಲಕ್ಕಿ ಐತಿ. ಇದನ್ನೆಲ್ಲ ನಾಳೆ ಒಯ್ಬೇಕು. ಮತ್ತು ನನಗೊಬ್ಬರು ಕಸ್ಟಮರು ಸುರುಳಿ ಹೋಳಿಗೆದು ಆರ್ಡ್ರ್ ಕೊಟ್ಟಿದ್ರು. ಈ ಒಂದು ಸುರುಳಿ ಹೋಳಿಗೆ ಯಾರಿಗೆಲ್ಲ ಗೊತ್ತು ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ತಿಳಿಸ್ರಿ. ನೈವೇದ್ಯಕ್ಕೂ ಕೂಡ ಇಟ್ಟೀನಿ ನಾನು. ಒಬ್ಬರು ಕಸ್ಟಮರ್ ಕೊಟ್ಟಿದ್ದರು ಸುರುಳಿ ಹೋಳಿಗೆದು ಆರ್ಡ್ರ್, ಅವ್ರಿಗೆ ಮಾಡಿ ಕೊಟ್ಟೀನಿ. ಸೊ ನಾನು ನೈವೇದ್ಯಕ್ಕೆ ಇಟ್ಟೀನಿ. ಹಿಟ್ಟು ಇಷ್ಟು ಮೆಕ್ಕಿದ್ದೈತಿ. ಇದರಲ್ಲೇ ಚಕ್ಲಿ ಇಟ್ಟಿರ್ತೀನಿ ನಾನಂದ್ರೆ ಮುರಿಯಂಗಿಲ್ಲ ಅಂಥೇಳಿ. ಆರ್ಡ್ರ್ ಇದ್ದಾಗ ಇದ್ರಾಗ ಮಾಡಿ ಚಕ್ಲಿ ಇಟ್ಟಿರ್ತೀನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸೊ ಇದು ನಮ್ಮ ಒಂದು ಜೀವನ. <laughs> ಇಲ್ಲಿ ಇಲ್ಲಿ ಬಂದ್ರೆ ಈ ಒಂದು ಟ್ರೇ ಒಳಗೂ ಇಟ್ಟಿರ್ತೀನಿ. ಇಲ್ಲಿ ಇದ್ರಾಗ ಜಾಸ್ತಿ ಉಂಡೆಗಳನ್ನು ಇಟ್ಟಿರ್ತೀನಿ, ಸ್ವೀಟ್ ಐಟಮ್ಸ್ ಇಟ್ಟಿರ್ತೀನಿ. ನೋಡೋಣ ಬರ್ರಿ ಏನೇನೈತಿ. ಸೊ ಕೊಡ್ಬಳೆ ಐತೆ ನೋಡ್ರಿ. ಕೊಡ್ಬಳೆ ಒಂದು ಹಾಫ್ ಕೆ ಜಿ ಅಂಟಿನ ಉಂಡೆ. ಯಾಕಂದ್ರೆ ನಿನ್ನೆಲ್ಲ ಮೊನ್ನೆ ಒಂದು ಆರ್ಡ್ರ್ ಬಂದಿತ್ತು. ನಮ್ಮ ಕಾಕ ಏನಿದಾರಲ್ಲ, ಸೊ ಅವರ ಸಾಹೇಬರಿಗೆ, ಅಂದ್ರೆ ಅವ್ರ ಓನರಿಗೆ, ಸೊ ಹೇಳಿ ಮಾಡಿಸ್ಕೊಂಡು ಹೋಗಿದ್ರು ಕಾಕ. ಸೊ ಒಂದು ಹಾಫ್ ಕೆ ಜಿ ಮಿಕ್ಕೈತಿ, ಅದನ್ನ ಎತ್ತಿಟ್ಟೀನಿ ಫ್ರೆಶ್ ಆಗಿ. ಸೋಮವಾರ ದಿವ್ಸ ಮಾಡಿದ್ರಿ ಅದು. ಮತ್ತು ಶಂಕರಪಾಳೆ ನೋಡ್ರಿ, ಶಂಕರಪಾಳೆ ನಮ್ಮ ಲೋಕಲ್ದವ್ರದ್ದು ಇತ್ತು. ಶಂಕರಪಾಳೆ, ರವೆ ಉಂಡೆ, ಬೇಸನ್ ಉಂಡೆ ಇದೆಲ್ಲ ಇತ್ತು. ಕೋಡ್ಬಳೆ ಸೊ ಅವ್ರಿಗೆಲ್ಲ ಮಾಡಿ ಇದಿಷ್ಟ ಐತಿ, ನೋಡ್ತಾ ಇರ್ಬೋದು. ನನ್ನ ಹತ್ರ ಏನೂ ಸ್ಟಾಕ್ ಇಲ್ಲ, ನೋಡ್ತಾ ಇದ್ದೀರಲ್ಲ, ಇಷ್ಟ ಇಷ್ಟು ಉಳ್ದಿದ್ದು. ಅದು ನಾನು ಬೇಕಂತನ, ಅಂದ್ರೆ ನನ್ನ ಮನೆಗೆ ಯಾರ ಗೆಸ್ಟ್ ಬರಲಿ ಬಿಡಲಿ ಬೇಕಲ್ರಿ, ಸ್ವಲ್ಪ ಆದ್ರೆ ಎಕ್ಸ್ಟ್ರಾ ಏನಾದರೂ ಇರಲಿ, ಹಬ್ಬ ಐತಿ ಅಂತಂದು ಇದಿಷ್ಟು ಎತ್ತಿಟ್ಕೊಂಡೆ ನೋಡ್ರಿ. ಇಲ್ಲಾಂದ್ರೆ ಮಾಡಲ್ಲ. ಹೇಳದೆ ನಿಮಗೆ ನೋಡಿದ್ರಿ, ಕರ್ಚಿಕಾಯಿನ ಇರಲಿಲ್ಲ ನನಗೆ ಮೇನ್ ನಮ್ಮ ಮನೆ ಲಕ್ಷ್ಮೀ ಪೂಜೆಗನ. ಸೊ ಮತ್ತು ನೆಕ್ಸ್ಟ್ ಡೇ ಮಾಡ್ಕೊಂಡಿದ್ದೆ ನಾನು. ಸೊ ಹೀಗಾಗಿ ಜಾಸ್ತಿ ಯಾವುದು ಮಾಡಿಡಂಗಿಲ್ಲ ಸ್ನೇಹಿತರೆ, ನಾನು ಆರ್ಡ್ರ್ ಕೊಟ್ಟಾಗ ಮಾಡ್ಕೊಂಡಿರ್ತೀನಿ.